ಶ್ರೀ ಬಸವ ಟಿವಿಯ ಆತ್ಮೀಯ ವೀಕ್ಷಕ ಶರಣಚೇತನಗಳೇ, ಈಗ ನಾವು ವಿಭಾಗೀಯ ಪ್ರಾಣಾಯಾಮಗಳು. ಈ ವಿಭಾಗೀಯ ಪ್ರಾಣಾಯಾಮಗಳನ್ನ ವಿಶೇಷವಾಗಿ ವಜ್ರಾಸನದಲ್ಲಿ ಕುಂತ್ಕೊಂಡು ಮಾಡಿದರೆ ಬಹಳ ಹೆಚ್ಚಿಗೆ ಲಾಭ ಆಗ್ತದೆ. ನೋಡಿ, ವಿಶೇಷವಾಗಿ ಋಷಿ ಸಂಸ್ಕೃತಿ ಕೇಂದ್ರ ಯಾವುದು ಸಿದ್ಧ ಸಮಾಧಿ ಯೋಗದವರು ಈ ವಿಭಾಗೀಯ ಪ್ರಾಣಾಯಾಮಗಳನ್ನ ವಿಶೇಷವಾಗಿ ಎಲ್ಲ ಕಡೆ ಪ್ರಸಾರ ಮಾಡಿದರು. ಅಂಥ ಒಂದು ವಿಭಾಗೀಯ ಪ್ರಾಣಾಯಾಮಗಳು ಅದ್ರೇನಪ್ಪ ಅಂತಂದರೆ ಪ್ರಭಾಕರ್ ಗುರೂಜಿ ಅಂತ ಇದ್ದರು. ಅವರು ಈಗ ಲಿಂಗೈಕ್ಯರಾಗಿದ್ದಾರೆ, ಪರಮಾತ್ಮನಲ್ಲಿ ಒಂದಾಗಿದ್ದಾರೆ. ಅವರು ವಿಶೇಷವಾಗಿ ಸಿದ್ಧ ಸಮಾಧಿ ಯೋಗದ ಹದಿನೈದು ದಿವಸ ಕೋರ್ಸ್ಗಳನ್ನ ಮಾಡ್ತಾ ಹೋಗ್ತಾ ಇದ್ರು. ಅಲ್ಲಿ ಅವರ ಶಿಷ್ಯರು ಅವರನ್ನ ಹೇಳಿಕೊಡ್ತಾ ಇದ್ರು. ನೋಡಿ, ಅಂಥಲ್ಲಿ ಒಂದು ಕಲ್ತಂಥ ಒಂದು ಈ ಯಾವುದಿದು ವಿಭಾಗೀಯ ಪ್ರಾಣಾಯಾಮ, ಬಹಳ ಚಮತ್ಕಾರ ಪ್ರಾಣಾಯಾಮ ಇದು. ಈಗ ವಜ್ರಾಸನದಲ್ಲಿ ಕುಂತ್ಕೊಳ್ಳಿ, ವಜ್ರಾಸನದಲ್ಲಿ ಕುಂತ್ಕೊಳ್ಳಿ. ವಜ್ರಾಸನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಹಿಂದಿನ ಏನಪ್ಪ ಅಂತಂದರೆ ಆ ಆಸನಗಳನ್ನ ಹೇಳುವಾಗ ನಿಮ್ಗೆ ಎಲ್ಲ ಹೇಳಿದ್ದೀನಿ ನಾನು. ನೋಡಿ, ನೀವು ಸೀರಿಯಲ್ ವೈಸ್ ದಿನಾಲು ತಪ್ಪದೆ ಇದನ್ನು ನೋಡ್ತಾ ಹೋಗಬೇಕು. ಅಂದರೆ ನಿಮಗೆ ಇದರ ಒಂದು ಏನಪ್ಪ ಅಂತಂದರೆ ಹಿಡಿತ ಸಿಗ್ತದೆ. ಅದಕ್ಕಾಗಿ ಈ ಒಂದು ವಜ್ರಾಸನದಲ್ಲಿ ಬೆನ್ನುಹುರಿ ನೇರ ಇರಲಿ, ಎರಡು ಮೊಳಕಾಲಿನ ನಡು ನಾಲ್ಕು ಬಟ್ಟಿನ ಅಂತರ ಇರಲಿ. ಈಗ ನೋಡಿ, ಈ ಹೆಬ್ಬೆರಳನ್ನು ನಿಮ್ಮ ಏನಪ್ಪ ಅಂತಂದರೆ ಈ ಕಟಿ ಅಂದರೆ ಇಲ್ಲಿ ಸೊಂಟದ ಹತ್ರ ಈ ರೀತಿಯಾಗಿ ಇಡಬೇಕು. ಅಂದರೆ ಬೆರಳುಗಳ ಮೇಲೆ ಏನಪ್ಪ ಅಂತಂದ್ರೆ ಎಲ್ಲ ಬೆರಳುಗಳು ಕೂಡಿರಬೇಕು. ಹೊಟ್ಟೆ ಮೇಲೆ ಏನಿರಬೇಕು, ಹೊಟ್ಟೆ ಮೇಲೆ ಪ್ರೆಷರ್ ಹಾಕಬೇಕು, ಹೊಟ್ಟೆ ಮೇಲೆ ಪ್ರೆಷರ್ ಹಾಕಬೇಕು. ಇಲ್ಲಿ ನಾಲ್ಕು ಹಂತಗಳಲ್ಲಿ ನಾವೀಗ ಪ್ರಾಣಾಯಾಮ ಮಾಡಬೇಕು. ಪೂರಕ, ಕುಂಭಕ, ರೇಚಕ, ಶೂನ್ಯಕ ಅಂತ. ಅಂದರೆ ದೀರ್ಘವಾಗಿ ಉಸಿರನ್ನು ಎಳೆದುಕೊಳ್ಳೋದು, ಉಸಿರನ್ನ ಒಳಗಡೆಗೆ ತಡೆ ಹಿಡಿಯೋದು, ಉಸಿರನ್ನ ಹೊರಗಡೆ ಹಾಕುವುದು, ಹೊರಗಡೆನೆ ಉಸಿರನ್ನ ತಡೆ ಹಿಡಿಯುವುದು. ಇದು ಪ್ರಮಾಣ ಎಷ್ಟಪ್ಪ ಅಂದರೆ ನಾವು ಐದು ಎರಡು ನಾಲ್ಕು ಎರಡು ಪ್ರಮಾಣದಲ್ಲಿ ಇದನ್ನು ನಾವೀಗ ಮಾಡೋಣ. ಗಂಟಲಿನಲ್ಲಿ ಗಾಳಿಯ ಘರ್ಷಣೆ ಆಗಬೇಕು, ಮೂಗಿನಿಂದ ಮಾತ್ರ ಉಸಿರಾಟ ನಡಿಬೇಕು. ಈ ವಿಭಾಗೀಯ ಪ್ರಾಣಾಯಾಮದಲ್ಲಿ ಬಹಳ ಚಮತ್ಕಾರ ಅಂದರೆ ನಾವು ಏನು ಪ್ರಾಣಶಕ್ತಿಯನ್ನು, ಆ ಗಾಳಿಯನ್ನು, ಆ ಒಂದು ಹವೆಯನ್ನು ನಾವು ಏನು ಎಳ್ಕೋತೀವೋ ಅದು ಆ ಪ್ರಾಣವಾಯು ಏನಾಗ್ತದೆ, ಶರೀರದ ಕೆಳಗಡೆ ಅಂದರೆ ಇಲ್ಲಿಂದ ಈ ಕಡೆ ಕೆಳಗಡೆ ಏನಾಗ್ತದೆ, ಹೆಚ್ಚೆಚ್ಚಿಗೆ ಪ್ರ ಅದು ಏನಾಗ ಪೂರೈಕೆ ಆಗ್ತದೆ. ಇದರಿಂದ ಅಲ್ಲಿಯ ಅಂಗಗಳಲ್ಲಿರ್ತಕ್ಕಂಥ ಎಲ್ಲ ದೋಷಗಳು ಪರಿಹಾರ ಆಗ್ತವ. ನೋಡಿ, ಒಂದು ಮೂರು ಸಾರಿ ನಾನು ಮಾಡೋದನ್ನು ನೋಡಿ. ಹೀಗೆ ನೀವು ಕನಿಷ್ಠ ದಿನಾಲು ಒಂದು ಐದು ಬಾರಿ ಮಾಡ್ತಾ ಹತ್ತತ್ತು ಬಾರಿ ಮಾಡಬೇಕು. ಈ ಪ್ರಾಣಾಯಾಮಕ್ಕೆ, ವಿಭಾಗೀಯ ಪ್ರಾಣಾಯಾಮಕ್ಕೆ ಏನಂತಾರಂದರೆ ಇದು ಮೊದಲನೆಯ ವಿಭಾಗೀಯ ಪ್ರಾಣಾಯಾಮ ಕನಿಷ್ಠ ಪ್ರಾಣಾಯಾಮ. ಕನಿಷ್ಠ ಪ್ರಾಣಾಯಾಮ ನೋಡಿ.
ಈ ರೀತಿಯಾಗಿ ಏನಪ್ಪ ಅಂತಂದರೆ ಈ ಕನಿಷ್ಠ ಪ್ರಾಣಾಯಾಮವನ್ನು ಮಾಡಬೇಕು. ಇನ್ನು ಮಧ್ಯಮ ಪ್ರಾಣಾಯಾಮ. ಈಗ ನಿಮ್ಮ ಹೆಬ್ಬೆರಳು ಇಲ್ಲಿ ಕಂಕಳದಲ್ಲಿರಲಿ, ಅಂದರೆ ನಿಮ್ಮ ಕೈ ಕೆಳಗಡೆ ಇಲ್ಲಿರಲಿ ಕಂಕಳದಲ್ಲಿ, ಮತ್ತು ನಾ ಎರಡು ನಾಲ್ಕು ಬೆರಳುಗಳನ್ನು ಒಂದರ ಮೇಲೆ ಒಂದಿಟ್ಟು ಆ ಬೆರಳುಗಳಿಂದ ಎದೆಯ ಮೇಲೆ ಏನು ಮಾಡಬೇಕು, ಜೋರಾಗಿ ಒತ್ತಡವನ್ನು ಹಾಕಬೇಕು. ಒಂದಿಷ್ಟು ಹಿಂಗೆ ಒತ್ತಡವನ್ನು ಹಾಕಿ ಈಗ ಏನು ಮಾಡಬೇಕು, ಪೂರಕ, ಕುಂಭಕ, ರೇಚಕ, ಶೂನ್ಯಕ ಈ ಸ್ಥಿತಿಯಲ್ಲಿ ಐದು ಎರಡು ನಾಲ್ಕು ಎರಡು ಪ್ರಮಾಣದಲ್ಲಿ ಈಗ ನಾವೇನು ಮಾಡೋಣ, ಉಸಿರಾಟವನ್ನು ಮಾಡೋಣ. ಇದು ಮಧ್ಯಮ ಪ್ರಾಣಾಯಾಮ. ಈ ಮಧ್ಯಮ ಪ್ರಾಣಾಯಾಮದಿಂದ ಬಹಳ ಚಮತ್ಕಾರಪ್ಪ ಅಂತಂದರೆ ಇಲ್ಲಿ ಶ್ವಾಸಕೋಶ, ಹೃದಯ ಈ ಭಾಗಕ್ಕೆ ಹೆಚ್ಚೆಚ್ಚು ಆಕ್ಸಿಜನ್ ಪೂರೈಕೆ ಆಗ್ತದೆ. ಹೆಚ್ಚೆಚ್ಚಿಗೆ ಏನಪ್ಪ ಅಂತಂದರೆ ಆಮ್ಲಜನಕದ ಪೂರೈಕೆ ಆಗೋದ್ರಿಂದ ಅಲ್ಲಿರ್ತಕ್ಕಂಥ ಎಲ್ಲ ಕಾಯಿಲೆಗಳು ದೂರ ಆಗ್ತಾವ. ಈಗ ನಿಧಾನವಾಗಿ ನಿಮ್ಮ ಎರಡೂ ಹಸ್ತಗಳನ್ನ ಹಿಂದಕ್ಕೊಯ್ಬೇಕು ಮತ್ತು ಆ ಅಂಗೈಗಳನ್ನು ಹಿಂದೆ ನಿಮ್ಮ ಕುತ್ತಿಗೆ ಹತ್ತಿರ ಜೋಡಿಸಿಡಬೇಕು. ಅಂಗೈ ಬೆನ್ನಿನ ಮೇಲೆ ಏನಿರಬೇಕು, ಸ್ಪರ್ಶ ಆಗಿರಬೇಕು. ಯಾವಾಗಲೂ ಕುಂತಾಗ ಬೆನ್ನುಹುರಿ ನೇರ ಇರಬೇಕು, ಮುಖದಲ್ಲಿ ಮಂದಹಾಸ ಇರಬೇಕು, ಸಹಜವಾಗಿ ಕಣ್ಣುಗಳು ಮುಚ್ಚಿ ಮಾಡಬೇಕು. ಈಗ ಮತ್ತೆ ಏನು ಮಾಡಬೇಕು, ಐದು ಎರಡು ನಾಲ್ಕು ಎರಡು ಪ್ರಮಾಣದಲ್ಲಿ ಈಗ ಉಸಿರಾಟವನ್ನು ಮಾಡಿ ಒಂದು ಮೂರು ಬಾರಿ ಮಾಡಿ ನೋಡೋಣ.
ಈ ರೀತಿಯಾಗಿ ಕನಿಷ್ಠ, ಮಧ್ಯಮ, ಜ್ಯೇಷ್ಠ ಪ್ರಾಣಾಯಾಮಗಳನ್ನು ಒಂದೊಂದು ಈ ಪ್ರಾಣಾಯಾಮ ವಿಭಾಗೀಯ ಪ್ರಾಣಾಯಾಮಗಳನ್ನು ಏನಪ್ಪ ಅಂತಂದರೆ ಈ ಮೂರು ಪ್ರಕಾರಗಳನ್ನು ನೀವು ಕನಿಷ್ಠ ಐದು ಬಾರಿ ಮಾಡ್ತಾ ಹತ್ತತ್ತು ಬಾರಿ ಮಾಡ್ತಾ ಹೋಗಿ ಶರೀರದ ಬೇರೆ ಬೇರೆ ಅಂಗಗಳಲ್ಲಿ ವಿಭಾಗವಾಗಿ ಪಾರ್ಟ್ ಪಾರ್ಟಾಗಿ ಹೆಚ್ಚೆಚ್ಚು ಆಕ್ಸಿಜನ್ ಸಿಗೋದ್ರಿಂದ ಅಲ್ಲಿರ್ತಕ್ಕಂಥ ಎಲ್ಲ ಗಂಭೀರ ಕಾಯಿಲೆಗಳಿಗೆ ಪರಿಹಾರ ಸಿಗ್ತದೆ. ಇವು ವಿಭಾಗೀಯ ಪ್ರಾಣಾಯಾಮಗಳು. ಮುಂದಿನ ಪ್ರಾಣಾಯಾಮ ಬಾಹ್ಯ ಪ್ರಾಣಾಯಾಮ. ಬಹಳ ವಿಶೇಷವಾದಂಥ ಪ್ರಾಣಾಯಾಮ ಇದು. ನೋಡಿ, ಈ ಪ್ರಾಣಾಯಾಮವನ್ನು ನಾವು ಮಾಡಬೇಕಾದ್ರೆ ತ್ರಿಬಂಧಗಳನ್ನು ಹಾಕಬೇಕು. ತ್ರಿಬಂಧಗಳು, ಮೂರು ಬಂಧಗಳನ್ನ ಹಾಕಬೇಕು. ಹ್ಞೂ ಒಂದು ಗದ್ದ ಎದಿಗಚ್ಚೋದು, ಈ ನೆಕ್ ಏನು ಮಾಡೋದು, ಚೆಸ್ಟ್ಗೆ ಏನು ಮಾಡೋದು, ಇಲ್ಲಿ ಸ್ಪರ್ಶ ಮಾಡೋದು, ಇದಕ್ಕೆ ನೆಕ್ ಲಾಕ್. ಇದು ಜಾಲಂಧ್ರ ಬಂಧ. ಇನ್ನು ಹೊಟ್ಟೆಯನ್ನು ಬೆನ್ನಿನ ಕಡೆಗೆ ಎಳ್ಕೋಬೇಕು. ಹೊಟ್ಟೆಯನ್ನು ಏನು ಮಾಡಬೇಕು, ಬೆನ್ನಿನ ಕಡೆಗೆ ಎಳ್ಕೋಬೇಕು. ಅದು ಉಡ್ಡಯನ ಬಂಧ, ಉಡ್ಡಯನ ಬಂಧ ಮತ್ತು ಗುದದ್ವಾರವನ್ನು ಮೇಲೆ ಕೆಳ್ಕೋಬೇಕು, ಗುದದ್ವಾರವನ್ನು ಮೇಲೆ ಕೆಳ್ಕೋಬೇಕು. ಅದು ಮೂಲ ಬಂಧ. ಇದು ಜಾಲಂಧ್ರ ಬಂಧ, ಉಡ್ಡಯನ ಬಂಧ, ಮೂಲ ಬಂಧ. ಈ ತ್ರಿಬಂಧಗಳು ಸೇರಿದಕ್ಕೆ ಮಹಾಬಂಧ ಅಂತಾರೆ. ಈ ಮಹಾಬಂಧದಲ್ಲಿ ನಾವೇನು ಮಾಡಬೇಕು, ಈ ಒಂದು ಬಾಹ್ಯ ಪ್ರಾಣಾಯಾಮವನ್ನು ಮಾಡಬೇಕು ಬಂಧುಗಳೇ. ಈಗ ನಿಮಗೆ ಯಾವುದಾದ್ರೂ ಒಂದು ಏನಪ್ಪಾ ಅಂತಂದರೆ ಮುದ್ರೆಯಲ್ಲಿರಿ. ನಾನು ವಾಯು ಮುದ್ರೆಯನ್ನು ಹಾಕ್ತೀನಿ ನೋಡಿ. ಇಲ್ಲಾಂದರೆ ನೀವು ಜ್ಞಾನ ಮುದ್ರೆ ಹಾಕ್ಬೋದು, ಇಲ್ಲ ವರ್ಣ ಮುದ್ರೆಯನ್ನು ಹಾಕ್ಬೋದು. ಹೀಗೆ ನಿಮಗೆ ಯಾವ ಮುದ್ರೆ ಮಾಡ್ಲಿಕ್ಕಾಗ ಮಾಡ್ಲಿಕ್ಕೆ ಅನಿಸ್ತದನೋ ಆ ಮುದ್ರೆಯನ್ನು ನೀವು ಮಾಡಿ ನಿಮ್ಮ ನಿಮ್ಮ ರೋಗಗಳ ಅನುಸಾರವಾಗಿ ಆ ಮುದ್ರೆಯನ್ನು ಹಾಕಿಬಿಟ್ಟು ಮಾಡಬೇಕು. ನಾನೀಗ ವಾಯು ಮುದ್ರೆ ಹಾಕ್ತೀನಿ. ಇದು ಬಾಹ್ಯ ಪ್ರಾಣಾಯಾಮ ನೋಡಿ. ದೀರ್ಘವಾಗಿ ವಿಧಿವಿಧಾನ ನಿಯಮಗಳನ್ನ ನೋಡಿ. ದೀರ್ಘವಾಗಿ ಒಂದು ಮೂರಿಂದ ಐದು ಸೆಕೆಂಡ್ನಷ್ಟು ಉಸಿರನ್ನು ತಗೊಳ್ಳಿ ಮತ್ತು ಅದನ್ನು ಪೂರ್ಣ ಪ್ರಮಾಣದಲ್ಲಿ ಹೊರಗಡೆ ಹಾಕಿ. ಹೊರಗಡೆ ಹಾಕಿ ಬಾಹ್ಯ ಕುಂಭಕದಲ್ಲಿ ಅಂದರೆ ಏನು, ಶೂನ್ಯಕ ಸ್ಥಿತಿಯಲ್ಲಿ ಉಸಿರು ಹೊರಗಡೆನೇ ಇರಲಿ, ಉಸಿರು ಹೊರಗಡೆ ಇರ್ತದೆ. ಆವಾಗ ಏನು ಮಾಡ್ತೀರಿ, ನೆಕ್ ಲಾಕ್ ಅಂದರೆ ಜಾಲಂಧ್ರ ಬಂಧ, ಉಡ್ಡಯನ ಬಂಧ ಮತ್ತು ಮೂಲ ಬಂಧವನ್ನು ಹಾಕೋದು. ಒಂದು ಐದು ಹತ್ತು ಸೆಕೆಂಡು, ಹದಿನೈದು ಸೆಕೆಂಡು, ಮೂವತ್ತು ಸೆಕೆಂಡಷ್ಟು ಉಸಿರನ್ನು ನಿಮ್ಮ ನಿಮ್ಮ ಶ್ವಾಸಕೋಶ, ಹೃದಯ ಇವುಗಳ ಕಾರ್ಯಕ್ಷಮತೆಗೆ ಅನುಗುಣವಾಗಿ ಉಸಿರನ್ನು ಹೊರಗಡೆಗೆ ತಡೆ ಹಿಡಿಬೇಕು. ಇನ್ನೇನು ಉಸಿರು ತಗೋಬೇಕು ಅಂತ ಅಂತೀರೋ ಆವಾಗ ಬಂಧಗಳನ್ನ ಮುಕ್ತಗೊಳಿಸ್ತಾ ಬಂದು ಉಸಿರನ್ನ ತಗೊಂಡು ಬಿಡಬೇಕು. ನೋಡಿ, ನಾನು ಮಾಡೋದನ್ನು ಒಂದಿಷ್ಟು ಲಕ್ಷ್ಯ ಕೊಟ್ಟು ನೋಡಿ. ಬಾಹ್ಯ ಪ್ರಾಣಾಯಾಮ ಬಹಳ ವಿಶೇಷ ಪ್ರಾಣಾಯಾಮ.
ಮೊದಲು ಮೊದಲು ಬಹಳ ಹೊತ್ತಿನವರೆಗೆ ಉಸಿರನ್ನ ಹೊರಗಡೆಗೆ ತಡೆ ಹಿಡಿಯುವಂಗಿಲ್ಲ. ಹೈ ಬಿ ಪಿ ಇದ್ದವರು, ಇನ್ನು ವಿಶೇಷವಾಗಿ ಗರ್ಭವತಿ ಮಹಿಳೆಯರು, ಮತ್ತು ಈ ಒಂದು ಪಾಳಿಯಾದಂಥ ತಾಯಂದಿರು, ಅವ್ರು ಯಾರು ಈ ಒಂದು ಬಾಹ್ಯ ಪ್ರಾಣಾಯಾಮವನ್ನು ಅವರು ಮಾಡಬಾರ್ದು. ನೋಡಿ, ಹೊಟ್ಟೆ ಹೆಂಗಾಗ್ತದೆ ಅಂದರೆ ತಟ್ಟೆ ಆಗಬೇಕು, ತಟ್ಟೆ ಆಕಾರ ಆಗಬೇಕು, ಆ ರೀತಿಯಾಗಿ ಪ್ರಯತ್ನ ಮಾಡಬೇಕು. ಅಲ್ರಿ, ನಮ್ದಿಷ್ಟು ಹೊಟ್ಟೆ ಇದೆ, ನಾವು ಹೆಂಗೆ ಪ್ರ ಬಾಹ್ಯ ಪ್ರಾಣಾಯಾಮ ಮಾಡೋಣ ಅಂತ ಕೇಳ್ತಿರ್ತಾರೆ. ಕಪಾಲಭಾತಿ ಮಾಡಿ, ಮಾಡ್ದಂಗೆ ಮಾಡ್ದಂಗೆ ಏನಾಗ್ತದೆ, ಬ್ಯಾಲೆನ್ಸ್ ಆಗ್ತದೆ ಶರೀರ. ಭಾಳ ಚಮತ್ಕಾರ, ಪೂರ್ಣ ಪರ್ಫೆಕ್ಟ್ ಶೇಪಿಗೆ ಬರ್ತದೆ. ಮಾಡ್ತಾ ಸ್ವಲ್ಪ ಸ್ವಲ್ಪ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನೋಡಿ, ಇನ್ನೊಂದು ಸಾರಿ. ಇದ್ಯಾವುದಿದು? ಬಾಹ್ಯ ಪ್ರಾಣಾಯಾಮ. ಈ ಬಾಹ್ಯ ಪ್ರಾಣಾಯಾಮದಿಂದ ಮೂಲಾಧಾರ ಚಕ್ರ ಶುದ್ಧಿ ಆಗ್ತದೆ. ವಿಶೇಷವಾಗಿ ಮೂಲವ್ಯಾಧಿ ಮತ್ತು ಲೈಂಗಿಕ ಸಂಬಂಧಿ ಕಾಯಿಲೆಗಳು, ಗರ್ಭಾಶಯ ಸಂಬಂಧಿ ಕಾಯಿಲೆಗಳು ಈ ಬಾಹ್ಯ ಪ್ರಾಣಾಯಾಮದಿಂದ ನಿಶ್ಚಿತವಾಗಿ ಪರಿಹಾರ ಆಗ್ತದೆ. ಈ ನೋಡಿ, ಈ ಪುಸ್ತಕದಲ್ಲಿ ಈ ಬಾಹ್ಯ ಪ್ರಾಣಾಯಾಮದ ಕುರಿತಾಗಿ ಏನನ್ನ ವಿಶೇಷವಾದಂಥ ವಿಚಾರಗಳನ್ನ ಹೇಳಿದ್ದಾರೆ ನೋಡೋಣ ಬಂಧುಗಳೇ. ಆ ಲಾಭಗಳೇನಪ್ಪ ಅಂತಂದರೆ, ಈ ಬಾಹ್ಯ ಪ್ರಾಣಾಯಾಮವನ್ನು ನಾವು ಮಾಡೋದ್ರಿಂದ ಲಾಭಗಳು ಏನಪ್ಪ ಅಂದರೆ, ಇದು ಇದರಿಂದ ಮನಸ್ಸಿನ ಚಂಚಲತೆ ದೂರ ಆಗ್ತದೆ, ಜಠರಾಗ್ನಿ ಪ್ರಕಾಶಮಾನ ಆಗ್ತದೆ, ಉದರ ರೋಗಕ್ಕೆ ಲಾಭಕಾರಿ ಆಗ್ತದೆ, ಬುದ್ಧಿ ಸೂಕ್ಷ್ಮ ಆಗ್ತದೆ ಮತ್ತು ತೀವ್ರ ಆಗ್ತದೆ, ಶರೀರದ ಶೋಧಕವಾಗಿದೆ ಇದು. ವೀರ್ಯಾಣುವನ್ನು ಊರ್ಧ್ವಗತಿಯನ್ನಾಗಿಸಿ, ಅಂದರೆ ಏನು, ನಾವು ವೀರ್ಯ ಪತನ ಆಗ್ತಾ ಇರ್ತದೆ, ಆ ಪತನ ಆಗ್ತಾ ಇರ್ತಕ್ಕಂಥ ವೀರ್ಯಣ್ಣ ಏನಾಗ್ತದೆ, ಊರ್ಧ್ವಮುಖವಾಗಿ ಹರಿಸೋದ್ರಿಂದ ಏನಾಗ್ತದೆ ಅಂದರೆ ಈ ಸ್ವಪ್ನದೋಷ, ಶೀಘ್ರ ಪತನ, ಧಾತು ವಿಕಾರಗಳನ್ನು ಹೋಗಲಾಡಿಸಲಿಕ್ಕೆ ಸಾಧ್ಯ ಇದೆ. ಮತ್ತು ಈ ಬಾಹ್ಯ ಪ್ರಾಣಾಯಾಮ ಮಾಡೋದ್ರಿಂದ ಹೊಟ್ಟೆ ಎಲ್ಲ ಅವಯವಗಳ ಮೇಲೆ ವಿಶೇಷ ಪ್ರಭಾವ ಬೀರ್ತದೆ. ಆರಂಭದಲ್ಲಿ ಹೊಟ್ಟೆಯ ಬಲಹೀನತೆ ಅಥವಾ ರೋಗ ಪೀಡಿತ ಭಾಗದಲ್ಲಿ ಸ್ವಲ್ಪ ನೋವಿನ ಅನುಭವ ಆಗ್ಬೋದು. ಆದರೆ ಹೊಟ್ಟೆಗೆ ಸ್ವಲ್ಪ ವಿಶ್ರಾಂತಿಯನ್ನು ಕೊಡ್ತಾ ಇದನ್ನು ತ್ರಿಬಂಧ ಪೂರ್ವಕವಾಗಿ ಈ ಮಹಾಬಂಧವನ್ನು ಹಾಕ್ತಾ, ಈ ಮೂರು ಬಂಧಗಳನ್ನ ಹಾಕ್ತಾ ನಾವು ಈ ಬಾಹ್ಯ ಪ್ರಾಣಾಯಾಮವನ್ನು ಮಾಡಿದಾದರೆ ವಿಶೇಷವಾಗಿ ಕುಂಡಲಿನಿ ಜಾಗೃತಿ ಆಗಲಿಕ್ಕೆ ಈ ಬಾಹ್ಯ ಪ್ರಾಣಾಯಾಮ ಬಹಳ ಸಹಕಾರಿಯಾಗ್ತದೆ. ಇದು ಬಾಹ್ಯ ಪ್ರಾಣಾಯಾಮ. ಈ ಬಾಹ್ಯ ಪ್ರಾಣಾಯಾಮವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಮಾಡಿ, ಇಲ್ಲಾಂದರೆ ಬರೀ ಕಪಾಲಭಾತಿ ಮಾಡೋದ್ರಿಂದನ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಯಾರಿಗೆ ಸಾಧ್ಯನೋ ಅವ್ರು ಪ್ರಯತ್ನ ಮಾಡಿರಿ. ಭಾಳ ಸರಳ ಇದೆ, ಮಾಡುವ ಏನು ಬೇಕು, ಮನಸ್ಸು ಬೇಕು. ಈ ಒಂದು ಬಾಹ್ಯ ಪ್ರಾಣಾಯಾಮದ ನಂತರ ಈಗ ಮುಂದೆ ಒಂದು ಕ್ರಿಯೆ ಏನು ಮಾಡೋಣ, ಶರೀರದ ಶುದ್ಧಿಗಾಗಿ ಒಂದು ಕ್ರಿಯೆ. ಆ ಕ್ರಿಯೆ ಯಾವುದು? ಅಗ್ನಿಸಾರ ಕ್ರಿಯೆ. ಕಪಾಲಿ ಬಾ ಕಪಾಲಭಾತಿನ ಒಂದು ಕ್ರಿಯೆನೇ, ಅದನ್ನು ಪ್ರಾಣಾಯಾಮದಲ್ಲೇ ಅಳವಡಿಸಿದ್ದಾರೆ. ಈಗ ನಾವು ಆ ಒಂದು ಅಗ್ನಿಸಾರ ಕ್ರಿಯೆಯನ್ನು ಮಾಡೋಣ. ಸಹಾಯಕ ಕ್ರಿಯೆ ಅದು. ಆ ಅಗ್ನಿಸಾರ ಕ್ರಿಯೆಯನ್ನು ನೋಡಿ ಯಾವ ರೀತಿಯಾಗಿ ಮಾಡಬೇಕು. ದೀರ್ಘವಾಗಿ ಉಸಿರನ್ನು ತುಂಬಿಕೊಂಡು ಉಸಿರನ್ನ ಪೂರ್ಣ ಪ್ರಮಾಣದಲ್ಲಿ ಹೊರಗಡೆ ಹಾಕಿ, ಉಸಿರನ್ನ ಹೊರಗಡೆನೇ ತಡೆ ಇಡೋದು. ಹೊಟ್ಟೆನೇನು ಮಾಡಬೇಕು? ಹಿಂದೆ ಮುಂದೆ ಅಲಗಾಡಿಸ್ಬೇಕು. ಹೊಟ್ಟೆನ ಹಿಂದೆ ಮುಂದೆ ಅಲಗಾಡಿಸ್ಬೇಕು ನೋಡಿ. ಮತ್ತೆ ಇನ್ನೇನು ಉಸಿರು ತಗೋಬೇಕು ಅಂತ ಅನಿಸ್ತದೆ, ಆವಾಗ ಹೊಟ್ಟೆ ಅಲಗಾಡಿಸೋದು ನಿಲ್ಲಿಸಿ ಉಸಿರನ್ನ ತಗೊಳ್ಬೇಕು. ಒಂದ್ಸಾರಿ ನೋಡಿ, ಇನ್ನೊಮ್ಮೆ ಮಾಡೋದನ್ನು ನೋಡಿ. ಉಸಿರು ತಗೋಬೇಕನಿಸಿದಾಗ ಹೊಟ್ಟೆ ಅಲಗಾಡಿಸೋದು ನಿಲ್ಲಿಸಿ ಉಸಿರನ್ನ ತೊಗೊಂಡ್ಬಿಡ್ಬೇಕು. ಮೊದಲು ಮೊದಲು ಹೊಟ್ಟೆ ನೋವಿನ ಅನುಭವ ಆಗ್ತದೆ, ಗಾಬರಿ ಪಡಬೇಕಾಗಿಲ್ಲ. ಅಂದರೆ ಅಲ್ಲಿಯ ಸ್ನಾಯುಗಳಿಗೆ ನಾವೆಂದೂ ಮಾಡಿಸಿರೋದಿಲ್ಲ, ಅದರಿಂದ ಸ್ವಲ್ಪ ಹೊಟ್ಟೆ ನೋವಿನ ಅನುಭವ ಆಗ್ತದೆ, ಗಾಬರಿ ಪಡಬಾರ್ದು. ಇದು ಬಾಹ್ಯ ಪ್ರಾಣಾಯಾಮ, ಅಗ್ನಿಸಾರ ಕ್ರಿಯೆ. ಬಾಹ್ಯ ಪ್ರಾಣಾಯಾಮಕ್ಕೆ ಪೂರಕವಾಗಿ ಈ ಒಂದು ಅಗ್ನಿಸಾರ ಕ್ರಿಯೆ ನೋಡಿ. ಈಗ ಇನ್ನೊಮ್ಮೆ ಆ ಅಗ್ನಿಸಾರ ಕ್ರಿಯೆಯನ್ನು ಮಾಡೋಣ. ಇದು ಅಗ್ನಿಸಾರ ಕ್ರಿಯೆ. ದಿನಾಲು ನಾವು ಈ ಅಗ್ನಿಸಾರ ಕ್ರಿಯೆಯನ್ನು ಕನಿಷ್ಠ ಒಂದು ಮೂರು ಬಾರಿ ಮಾಡ್ತಾ, ಐದು ಬಾರಿ ಮಾಡ್ತಾ, ಹತ್ತು ಬಾರಿವರೆಗೂ ನಾವು ಮುಂದುವರಿಸಬಹುದು. ಈ ಅಗ್ನಿಸಾರ ಕ್ರಿಯೆಯನ್ನು ಮಾಡೋದ್ರಿಂದ, ಕಪಾಲಭಾತಿಯನ್ನು ಮಾಡೋದ್ರಿಂದ ಎಷ್ಟಾಗ್ತದಪ್ಪ ಅಂದರೆ ನಮ್ಮ ಹೊಟ್ಟೆ ನೋಡಿ, ಹೊಟ್ಟೆ ನಮ್ಮ ಕೈಯಲ್ಲಿ ಸಿಕ್ಬಿಡ್ತದೆ, ಹೊಟ್ಟೆ ನಮ್ಮ ಕೈಯಲ್ಲಿ ಸಿಕ್ಬಿಡ್ತದೆ. ಅಷ್ಟರ ಮಟ್ಟಿಗೆ ಪೂರ್ಣ ಆಕರ್ಷಕ ನಮ್ಮ ಶರೀರ ಆಗ್ತದೆ. ಹೊಟ್ಟೆ ಹೆಂಗಾಗ್ತದಂದ್ರೆ ಮೆತ್ತಗಾಗ್ತದೆ, ಬಿರುಸಾಗೋದಿಲ್ಲ. ಎಷ್ಟರ ಮಟ್ಟಿಗೆ ಮೆತ್ತಗೆ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಆ ಒಂದು ಭಾಷೆಯಲ್ಲಿ, ಜವಾರಿ ಭಾಷೆಯೊಳಗೆ ಹೇಳೋದಾದ್ರೆ ಎಣ್ಣೆ ಹಚ್ಚಿದ ಹೋಳಿಗೆ ಹೆಂಗಾಗ್ತದೆ ಅಂತ. ಅಂದರೆ ಎಣ್ಣೆಗೆ ಹಚ್ಚಿದಂಥ ಒಬ್ಬಟ್ಟು ಹೆಂಗೆ ಮೆತ್ತಗಿರ್ತದನೋ ಹಂಗೆ ಹೊಟ್ಟೆ ಇರಬೇಕು. ಆದರೆ ಗರಿಗಡಬನಂಗ ಕಡುಬಿನಂಗ ಆಗಬಾರ್ದು. ಹೆಂಗಂದ್ರೆ ಹೊಟ್ಟೆ ಮೇಲಿಟ್ಟು ಡಾಕ್ಟರ್ ಚೆಕ್ ಮಾಡ್ತಿದ್ರೆ ಕೈ ಒಳಗಡೆ ಹೋಗೋದಿಲ್ಲ, ಅಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಯಾಕಂದರೆ ನಾವು ತಿನ್ನಬಾರ್ದನ್ನೆಲ್ಲ ತಿನ್ನೋದ್ರಿಂದ. ಅದಕ್ಕಾಗಿ ನಾವು ಏನು ಮಾಡಬೇಕು, ಈ ಒಂದು ಅಗ್ನಿಸಾರ ಕ್ರಿಯೆಯನ್ನು ಬಾಹ್ಯ ಪ್ರಾಣಾಯಾಮ ಜೊತೆಗೆ ಮಾಡ್ತಾ ಹೋಗಬೇಕು. ಈ ಒಂದು ಅಗ್ನಿಸಾರ ಕ್ರಿಯೆಯನ್ನು ಮಾಡಿದಾಗ ನಾವು ಏನಪ್ಪಾ ಅಂತಂದರೆ ಅಜೀರ್ಣ ಸಮಸ್ಯೆ ಪರಿಹಾರ ಆಗ್ತದೆ, ಜೀರ್ಣಕ್ರಿಯೆ ಉತ್ತಮವಾಗಿ ನಡೀತದೆ, ಮಲಬದ್ಧತೆ, ಗ್ಯಾಸ್, ಅಲ್ಸರ್, ಹುಳಿ ತೇಗುಗಳು ಮೊದಲಾದ ಉದರ ವಿಕಾರಗಳು ದೂರ ಆಗ್ತವ, ಚೆನ್ನಾಗಿ ಹಸಿವೆ ಆಗ್ತದೆ, ಬೊಜ್ಜು, ಮಧುಮೇಹ ಹಾಗೂ ಮೂತ್ರ ರೋಗಗಳು ಸರಿಯಾಗ್ತವ, ಉರಿಮೂತ್ರ ನಿವಾರಣೆ ಆಗ್ತದೆ, ಬಹುಮೂತ್ರ ರೋಗ ಇದರಿಂದ ದೂರ ಆಗ್ತದೆ. ಮುಂದಿನ ಮುಖ್ಯ ಪ್ರಾಣಾಯಾಮ ಉಜ್ಜಾಯಿ ಪ್ರಾಣಾಯಾಮ. ಉಜ್ಜಾಯಿ ಪ್ರಾಣಾಯಾಮ ಬಹಳ ವಿಶೇಷ ಪ್ರಾಣಾಯಾಮ ಬಂಧುಗಳೇ, ಶರಣ ಬಂಧುಗಳೇ. ಈ ಉಜ್ಜಾಯಿ ಪ್ರಾಣಾಯಾಮವನ್ನು ಸ್ವಲ್ಪ ಗಮನ ಇಟ್ಟು ನೋಡಿ, ಇದರ ವಿಧಿ ವಿಧಾನ ನಿಯಮಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದಾದರೆ ವಿಶೇಷವಾದಂಥ ಲಾಭಗಳು ಅದರಿಂದ ಆಗ್ತವೆ. ನೋಡಿ, ಈ ಉಜ್ಜಾಯಿ ಮತ್ತು ಪ್ರಾಣಾಯಾಮ ದೀರ್ಘವಾಗಿ ಉಸಿರನ್ನು ತುಂಬಿಕೊಂಡು ಪೂರ್ಣ ಪ್ರಮಾಣದಲ್ಲಿ ಉಸಿರನ್ನ ಹೊರಗಡೆ ಹಾಕಬೇಕು. ಕನಿಷ್ಠ ಒಂದು ಮೂರಿಂದ ಐದು ಸೆಕೆಂಡ್ನಷ್ಟು ಉಸಿರನ್ನ ಎಳ್ಕೋಬೇಕು. ಪೂರ್ಣ ಪ್ರಮಾಣದಲ್ಲಿ ಉಸಿರನ್ನ ಹೊರಗಡೆ ಹಾಕಬೇಕು. ಹೊರಗಡೆ ಹಾಕಿದಂಥ ಉಸಿರನ್ನ ಒಳಗಡೆ ಎಳೆದುಕೊಳ್ಳುವಾಗ ಒಳಗಡೆ ಎಳೆದುಕೊಳ್ಳುವಾಗ ಗಂಟಲಿನಲ್ಲಿ ಗಾಳಿಯ ಘರ್ಷಣೆ ಆಗಬೇಕು. ಘರ್ಷಣೆ ಆಗ್ತಾ ಆಗ್ತಾ ಒಂದು ಶಬ್ದ ಹೊರಡಬೇಕು, ಗೊರಕೆ ಹೊಡೆದಂಗೆ ಶಬ್ದ ಹೊರಡಬೇಕು. ಅದನ್ನ ಉಸಿರನ್ನ ತುಂಬ್ಕೋತಾ ತುಂಬ್ಕೋತಾ ಅಂತರ್ಕುಂಭಕ ಸ್ಥಿತಿಗೆ ಹೋಗಬೇಕು. ಅಂತರ್ಕುಂಭಕ ಸ್ಥಿತಿಗೆ ಹೋಗಿ ಆವಾಗ ಗದ್ದವನ್ನು ಎದೆಗೆ ಹಚ್ಚಿ ಏನಾಕಬೇಕು, ಜಾಲಂಧ್ರ ಬಂಧ ಹಾಕಬೇಕು. ಮತ್ತೆ ಮೂಲ ಬಂಧ, ಗುದದ್ವಾರವನ್ನು ಮೇಲೆ ಕೇಳ್ಕೊಳ್ಳೋದು, ಮೂಲ ಬಂಧ ಹಾಕಬೇಕು. ಇಲ್ಲಿ ಆ ಸ್ಥಿತಿಯಲ್ಲಿ ಒಂದು ಐದು ಹತ್ತು ಸೆಕೆಂಡು ಹದಿನೈದು ಸೆಕೆಂಡ್ ಇದ್ಬಿಟ್ಟು ಆಮೇಲೆ ಉಸಿರನ್ನು ಹೊರಗಡೆ ಹಾಕುವಾಗ ಬಲ ಹೊರಳೆಯನ್ನು ಮುಚ್ಚಿ ಎಡ ಹೊರಳೆಯಿಂದ ಉಸಿರನ್ನ ಹೊರಗಡೆ ಹಾಕಬೇಕು. ಇದು ಉಜ್ಜಾಯಿ ಪ್ರಾಣಾಯಾಮದ ವಿಧಿ. ನೋಡಿ, ಒಂದು ಸಾರಿ ಲಕ್ಷ್ಯ ಕೊಟ್ಟು ನೋಡಿ, ಮಾಡ್ತಾ ಹೋಗಿ. ಯಾವುದಾದ್ರೂ ಒಂದು ಮುದ್ರೆಯಲ್ಲಿ ಈ ಒಂದು ಉಜ್ಜಾಯಿ ಪ್ರಾಣಾಯಾಮವನ್ನು ಮಾಡೋಣ. ಮೊದಲು ಮೊದಲು ಉಜ್ಜಾಯಿ ಪ್ರಾಣಾಯಾಮ ಮಾಡುವಾಗ ಕೆಮ್ಮು ಬರ್ತದೆ, ಯಾಕಂದ್ರೆ ಗಂಟಲಿನಲ್ಲಿ ಗಾಳಿ ಘರ್ಷಣೆ ಆಗ್ತಾ ಇರ್ತದೆ, ಕೆಮ್ಮು ಬರ್ತದೆ, ಕಫ ಏನಾಗ್ತದೆ ಅಲ್ಲಿ ಏನಾಗ್ತದೆ, ಶೇಖರಣೆ ಆಗ್ತದೆ. ನಾವಾಗ ಏನು ಮಾಡಬೇಕು, ಉಗುಳು ನುಂಗ್ತಾ ಗಂಟ್ಲನ್ನು ಏನು ಮಾಡಬೇಕು, ಸ್ವಚ್ಛ ಮಾಡ್ಕೊಳ್ತಾ ಹೋಗ್ಬೇಕು ಉಗುಳು ನುಂಗ್ತಾನೆ. ಇದನ್ನ ಈ ರೀತಿಯಾಗಿ ಉಸಿರನ್ನ ನಾವು ಒಳಗಡೆ ಎಳೆದುಕೊಳ್ಳುವಾಗ ಗೊರಕೆ ಹೊಡೆದಂಗೆ ಶಬ್ದ ಬರಬೇಕು. ಈ ರೀತಿಯಾಗಿ ನಾವು ಉಜ್ಜಾಯಿ ಪ್ರಾಣಾಯಾಮವನ್ನ ಮಾಡಬೇಕು. ಈಗ ಆ ಉಜ್ಜಾಯಿ ಪ್ರಾಣಾಯಾಮವನ್ನ ಇನ್ನೊಂದೆರಡು ಸರಿ ನೋಡೋಣ. ನೀವು ಒಂದೇ ಸವಣೆ ಕಂಟಿನ್ಯೂಸ್ ಆಗಿ ಉಸಿರನ್ನ ತುಂಬ್ಕೋತಾ ಹೋಗ್ಬೋದು, ಇಲ್ಲಾಂದ್ರೆ ಹಂತ ಹಂತವಾಗಿ ಉಸಿರನ್ನ ಒಳಗಡೆಗೆ ಗೊರಕೆ ಹೊಡೆದಂಗೆ ಶಬ್ದ ಮಾಡ್ತಾ ತುಂಬ್ಕೋತಾ ಹೋಗ್ಬೋದು. ನೋಡಿ, ಇದು ಉಜ್ಜಾಯಿ ಪ್ರಾಣಾಯಾಮ. ಇದನ್ನು ನೀವು ಮೊದಲು ಮೊದಲು ಒಂದು ಮೂರು ಬಾರಿ ಮಾಡ್ತಾ ಒಂದು ಐದರಿಂದ ಹತ್ತು ಬಾರಿ ಮಾಡ್ತಾ ಹೋಗಿ. ಇದರ ಲಾಭ ನೋಡಿ. ವರ್ಷವಿಡೀ ಇರುವಂಥ ನೆಗಡಿ, ಕೆಮ್ಮು, ಶೀತದಿಂದ ಪೀಡಿತರಾಗಿರುವವರಿಗೆ ಮತ್ತು ಥೈರಾಯ್ಡ್ ಸಮಸ್ಯೆ ಮತ್ತು ಈ ಗೊರಕೆ ಹೊಡೆದಿರ್ತದಲ್ಲ, ಯಾರಿಗಾದರೂ ನಿದ್ದೆಯಲ್ಲಿ ಏನು ಮಾಡ್ತಿರ್ತಾರೆ, ಭಾಳ ಗೊರಕೆ ಹೊಡಿತಿರ್ತಾರೆ, ಆ ಗೊರಕೆ ಹೊಡೆಯೋದ್ರಿಂದ ದೂರ ಆಗ್ತದೆ. ಇನ್ನು ಹೃದಯ ರೋಗ, ಅಸ್ಥಮಾ, ಉಬ್ಬಸ ಮತ್ತು ಕಂಠವಿಕಾರ, ಟಾನ್ಸಿಲ್ ಸಂಬಂಧಿ ಕಾಯಿಲೆಗಳು ದೂರ ಆಗ್ತಾವ. ಇನ್ನು ನಿದ್ರಾಹೀನತೆ, ಮಾನಸಿಕ ಒತ್ತಡ, ರಕ್ತದ ಒತ್ತಡ, ಅಜೀರ್ಣ ಮತ್ತು ಜಲೋದರ ಅಸೈಟಿಸ್ ಅಂತ ಹೇಳ್ತೀವಿ, ಕ್ಷಯ, ಟಿ ಬಿ, ಜ್ವರ ಇಂಥ ಮುಂತಾದ ರೋಗಗಳಿಗೆ ಇದು ಲಾಭದಾಯಕ. ಗಂಟಲನ್ನು ಸರಿಯಾಗಿರಿಸಲು, ನಿರೋಗವಾಗಿ ಹಾಗೂ ಮಧುರವಾಗಿರಿಸುವ ಕಾರಣ ಇದನ್ನು ನಿಯಮಿತವಾಗಿ ಅಭ್ಯಾಸ ಮಾಡಬೇಕು. ವಿಶೇಷವಾಗಿ ಗಾಯಕರು, ಕಲಾವಿದರು, ಮಾತುಗಾರರು, ಪ್ರವಚನಕಾರರು ಈ ಒಂದು ಉಜ್ಜಾಯಿ ಪ್ರಾಣಾಯಾಮವನ್ನು ಮಾಡ್ತಾ ಹೋದರೆ ಅವರ ಕಂಠ ಸರಿಯಾಗಿರ್ತದೆ. ಯಾಕೆಂದರೆ ಪ್ರವಚನಕಾರರಿಗೆ ಎರಡು ಗಟ್ಟಿ ಬೇಕು, ಒಂದು ಕಂಠ ಬೇಕು, ಒಂದು ಸೊಂಟ ಬೇಕು. ಸೊಂಟ ಗಟ್ಟಿರಬೇಕು, ಕಂಠ ಗಟ್ಟಿರಬೇಕು. ಅದಕ್ಕಾಗಿ ಸೊಂಟವನ್ನು ಗಟ್ಟಿಯಾಗಿರ್ಲಿಕ್ಕೆ ಒಂದಿಷ್ಟು ಆಸನಗಳನ್ನ ಹಾಕ್ರಿ, ಈ ಉಜ್ಜಾಯಿ ಪ್ರಾಣಾಯಾಮ ಮತ್ತು ಸಿಂಹಾಸನಗಳನ್ನ ಮಾಡ್ರಿ, ಕಂಠನೂ ಸರಿಯಾಗಿರ್ತದೆ. ಹೀಗೆ ಮತ್ತು ಕುಂಡಲಿನಿ ಜಾಗರಣೆಯಾಗಲಿಕ್ಕೆ ಜಪ, ಧ್ಯಾನ ಮುಂತಾದವುಗಳಿಗೆ ಉತ್ತಮವಾದಂಥ ಪ್ರಾಣಾಯಾಮ ಇದು. ವಿಶೇಷವಾಗಿ ಮಕ್ಕಳ ತೊದಲು ನುಡಿ ಸರಿಯಾಗಾಗ್ತದೆ. ಉಗ್ಗಿ ಉಗ್ಗಿ ಮಾತಾಡ್ತಿರ್ತಾವಲ್ಲ, ಆ ಮಕ್ಕಳ ತೊದಲು ನುಡಿ ಸರಿಯಾಗಿ ಆಗ್ತದೆ. ಯಾವುದು? ಈ ಒಂದು ಉಜ್ಜಾಯಿ ಪ್ರಾಣಾಯಾಮವನ್ನು ಮಾಡೋದ್ರಿಂದ.